Tavanappa Hittalakeri.
ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯ ಮಾನ್ಯರಿಗೂ ಜೈ ಜಿನೇಂದ್ರಗಳು.
ವಿಡಿಯೋ ಆನ್ ಮಾಡ್ಕೊಳ್ಳಿ madam, video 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 on ಮಾಡ್ಕೊಳ್ಳಿ. ಓಕೆ.
ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಎಲ್ಲ ಸನ್ಮಾನ್ಯ ಗಣ್ಯ ಮಾನ್ಯರಿಗೂ ಆ ಜೈ ಜಿನೇಂದ್ರಗಳು ಹಾಗೂ ಸಂಜೆಯ ಶುಭ ನಮಸ್ಕಾರಗಳು. ನನ್ನ ಹೆಸರು ಪ್ರಿಯಾ ತವನಪ್ಪ ಹಿತ್ತಲಕೇರಿ. ನಾನು ತಿಗಡೊಳ್ಳಿ ಗ್ರಾಮದಿಂದ, ಚ ತಾಲೂಕ್ ಚನ್ನಮ್ಮ ಕಿತ್ತೂರು. ಸಮವಶರಣ ವಿರಾಜಮಾನ ತ್ರಿಜಗತ್ ಸ್ವಾಮಿ ಜಿನೇಂದ್ರ ದೇವ ನಾಥ ಕುಲ ಮುಕುಟಮಣಿ ಇಕ್ಷಾಶು ವಂಶೋದ್ಧಾರಕ ಮಾನವ ಕುಲ ಪ್ರದೀಪಕ ಪರಮ ದಯಾನಿಧಿ ಅಹಿಂಸಾ ಧರ್ಮ ಪ್ರವರ್ಧಕ ಜಯ ಜಯ ನಮೋ ಶ್ರೀ ವರ್ಧಮಾನಾಯ ನಮಃ. ಆ ಮಹಾವೀರನಾಥರ ಜನ್ಮ ಕಲ್ಯಾಣ ಮಹೋತ್ಸವ ಮಹೋತ್ಸವಕ್ಕೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಆ ಇದರ ಅಂಗವಾಗಿ ಏರ್ಪಡಿಸಿರುವಂತಹ ಒಂದು ಪ್ರಬಂಧ ಸ್ಪರ್ಧೆ, ಈ ಪ್ರಬಂಧ ಸ್ಪರ್ಧೆಗೆ ಮುನ್ನುಡಿಯಾಗಿರುವಂತಹ ಎಲ್ಲ ಸನ್ಮಾನ್ಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರ ಈ ವಿಷಯ ತುಂಬಾ ಆ ಆ ಉಪಯೋಗಕಾರಿಯಾದಂತಹ ವಿಷಯವನ್ನ ನೀವು ಕೊಟ್ಟಿದ್ದೀರಿ. ಯಾವ್ದಂತಂದ್ರೆ ಸಸ್ಯಾಹಾರ ಹಾಗೂ ರಾತ್ರಿ ಭೋಜನ ತ್ಯಾಗದ ಮಹತ್ವ ವಿಷಯ ತುಂಬಾ ಆ ಉಪಯುಕ್ತವಾಗಿರುವಂತಹದ್ದು. ಯಾಕಂದ್ರೆ ಈ ಸಮಾಜದಲ್ಲಿ ನಮಗ ನೋಡಿರ್ಬಹುದು, ಆ ಗೋಮಾತೆ ಗೋಮಾತೆಯನ್ನ ಹತ್ಯೆ ಮಾಡೋದಕ್ಕೂ ಹೇಸದೇ ಇರುವಂತಹ ಜನ ನಮ್ಗ ಸಮಾಜದಲ್ಲಿ ನಮಗ್ ಕಾಣಿಸ್ತಾರೆ. ಯಾಕಂದ್ರೆ ಪ್ರಾಣಿ ಹಿಂಸೆ ಅಷ್ಟೊಂದು ವ್ಯಾಪಕವಾಗಿ ಇವತ್ತ ಬೆಳೆದ್ ಬಿಟ್ಟೈತಿ. ಈ ತರ ವಿಷಯಗಳನ್ನ ಕೊಡೋದ್ರಿಂದ ಸಮಾಜದಲ್ಲಿ ನಾವ ಅಹಿಂಸೆಯನ್ನ ಪಾಲನೆ ಮಾಡುವಂತ ಧರ್ಮ ನಮ್ದಾಗಿರೋದ್ರಿಂದ ಅಹಿಂಸೆಯ ಮಹತ್ವವನ್ನ ಜಗತ್ತಿಗೆ ಹೇಳ್ಬಹುದು. ಯಾಕಂದ್ರ ನಮ್ಮ ಜೈನ ಧರ್ಮ ವೈಜ್ಞಾನಿಕ ಒಂದು ಆಧಾರದ ಆಧಾರದ ಮೇಲೆ ನಿಂತಿರುವಂತಹ ಧರ್ಮ. ಈ ಧರ್ಮದಲ್ಲಿ ಆ ಒಂದು ನೀರನ್ನ ಸೋಸಿ ಕುಡಿಯುವುದರ ಮುಖಾಂತರ ಒಂದು ಜೀವಿ ಸಂರಕ್ಷಣೆಯನ್ನ ಹೇಳ್ಕೊಡುವಂತಹ ಧರ್ಮ. ಆ ಇದರ ಮುಖಾಂತರ ನಾವು ಅಹಿಂಸೆಯನ್ನ ಇಡೀ ಸಮಾಜಕ್ಕೆ ನಾವು ಆ ಹೇಳ್ಬಹುದು. ಅಂತಂದ್ರ ಈಗ ಆ ಈ ಈ ತರ ವಿಷಯಗಳನ್ನ ಕೊಡೋದ್ರಿಂದ ವಿದ್ಯಾರ್ಥಿಗಳಾದಂತಹ ನಾವು ಆ ವಿಷಯವನ್ನ ಸಂಗ್ರಹಣೆ ಮಾಡೋಗೋಸ್ಕರ ವಿವಿಧ ಪುಸ್ತಕಗಳನ್ನ ನಾವು ಓಪನ್ ಮಾಡ್ತೀವಿ. ವಿವಿಧ ಪುಸ್ತಕಗಳಲ್ಲಿ ಈ ವಿಷಯನ ಓದ್ಬೇಕಾದ್ರೆ ಅದ ಸಂದರ್ಭದಲ್ಲಿ ನಾವು ಬೇರೆ ವಿಷಯಗಳನ್ನ ಕೂಡ ಓದ್ತೀವಿ. ಅಂತಂದ್ರ ಈಗ ಜೈನ ಧರ್ಮದ ಮಹತ್ವ, ಅದರಲ್ಲಿ ಇರುವಂತಹ ಆ ಪಾಲನೆಗಳನ್ನ ನಾವು ಕಾಣಿಸ್ತೇವೆ. ಅಂತಂದ್ರ ಆ ಈಗ ಕಂದಮೂಲ ತ್ಯಜಿಸೋದಿರ್ಬೋದು, ರಾತ್ರಿ ಭೋಜನ ತ್ಯಾಗ ಇರ್ಬೋದು, ಆ ದೇವದರ್ಶನ, ಆಮ್ಯಾಗ ನೀರನ್ನ ಸೋಸಿ ಕುಡಿಯುವುದು, ಸತ್ಯ ಹೇಳುವುದು, ಈ ತರ ಅನೇಕ ವಿಷಯಗಳನ್ನ ನಾವು ಕಂಡ್ಕೊಂಡ್ವಿ. ಆ ಅದಕ್ಕಾಗಿ ಇವ್ರಿಗೆ ನಾ ತುಂಬಾ ಹೃದಯ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಆಲ್ರೆಡಿ ಪಿ ಜಿ ಕೆಂಪಣ್ಣವರ್ ಸರ್ ಹೇಳಿದ್ರು, ಆ ಬೇರೆ ಬೇರೆ ಕಡೆಯಿಂದ ಕರ್ನಾಟಕದ ಮೂಲೆ ಮೂಲೆಗಳ ಕಡೆಯಿಂದ ನಮಗ್ ಪ್ರಬಂಧಗಳ ಬಂದ್ವು ಅಂತ ಹೇಳಿ ತುಂಬಾ ಸಂತೋಷವಾದಂತಹ ವಿಷಯ. ಯಾಕಂತಂದ್ರ ಎಲ್ಲರಲ್ಲೂ ಒಂದು ಜೈನ ಧರ್ಮದ ಒಂದು ಹೆಮ್ಮೆ. ನಾವು ಬರೇ ಇನ್ಸ್ಟಾಗ್ರಾಮ್ ಬಯೋದಾಗ ಅಲ್ಲೇ ಇಲ್ಲಿ ಹಾಕೋತೇವಿ ಪ್ರೌಡ್ ಟು ಬಿ ಜೈನ್ ಅಂತ ಹೇಳಿ. ಅದ್ರ ಹೆಮ್ಮೆ ವ್ಯಕ್ತಪಡಿಸೋದಂದ್ರೆ ಇಂಥ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋದ್ರಿಂದ.
ಆಮೇಲೆ ಮಹಾವೀರನಾಥರ ಐದು ಮುಖ್ಯ ವಾಣಿಗಳನ್ನಾಗಿರ್ಬೋದು, ಶ್ರಾವಕರ ದಿನಚರಿಗಳನ್ನಾಗಿರ್ಬೋದು ನಾವ್ ಕಂಡ್ಕೋತೀವಿ. ಯಾಕಂತಂದ್ರೆ ನಾವು ವಿದ್ಯಾರ್ಥಿ ಜೀವನದಲ್ಲಿ ನಾವೆಲ್ಲ ಹಾಸ್ಟೆಲ್ ಅಲ್ಲಿ ಇರ್ತೀವಿ, ನಮಗ ಆ ಜೈನ ಧರ್ಮದಲ್ಲಿ ದಿನ ಪ್ರತಿದಿನ ದೇವದರ್ಶನ ಸಿಗೋದಿಲ್ಲ. ಅದೇ ರೀತಿ ನಮ್ಮ ಜೈನ ವಿದ್ಯಾರ್ಥಿಗಳ, ಒಬ್ಬ ವಿದ್ಯಾರ್ಥಿಯಾಗಿ ನನ್ನ ಅನಿಸಿಕೆ ಏನಂತಂದ್ರೆ, ನಾವು ಜೈನ ವಿದ್ಯಾರ್ಥಿಗಳಾದ್ರೂ ಕೂಡ ನಮ್ಮ ಕಾಲೇಜ್ನಲ್ಲಿ ನಾವು ನಮ್ ಫ್ರೆಂಡ್ಸ್ ನೋಡಿದ್ರೆ ಅವ್ರೆಲ್ಲರೂ ನಾನ್ ವೆಜ್ ಅನ್ನ ತಿಂತಾರೆ, ಎಗ್ಗು ತಿಂತಾರು, ನಾನ್ ವೆಜ್ ಅನ್ನು ತಿಂತಾರೆ. ಅವ್ರು ಹೇಳಿದ್ರುನು ಯಾರು ಕೇಳೋದಿಲ್ಲ. ಆ ಅದ್ರಾಗೇನೈತಿ ಅಂತ ವಾಪಸ್ ನಮ್ನ ಕೇಳ್ತಾರ. ಈ ಇಂಥದ್ ನಮ್ಮ ಜೈನ ಧರ್ಮದಾಗ ಇಟ್ಕೊಂಡ್ ಕಾಸ ಅಹಿಂಸಾ ಧರ್ಮದಲ್ಲಿ ನಾವ ಇಟ್ಕೊಂಡ್ ನಾವ ಆ ಒಂದು ಮಾಂಸವನ್ನ ತಿನ್ನೋದಂತಂದ್ರೆ ಎಷ್ಟ ಎಂತ ವಿಷಾದಕರವಾದಂತ ಸಂಗತಿನ ಹೌದಿದೆ. ಆ ಅದಕ್ಕಾಗಿ ನನ್ನ ಅನಿಸಿಕೆ ಏನಂತಂದ್ರೆ, ಆ ಎಲ್ಲ ಪಾಲಕರಲ್ಲೂ ಕೂಡ ಒಂದ್ ಮನದಟ್ಟಾಗ್ಬೇಕು. ನಿಮ್ ಮಕ್ಳ ಹೊರಗಡೆ ಏನ್ ಆಹಾರವನ್ನ ಸೇವನೆ ಮಾಡ್ತಾರೋ, ನೀವ್ ಹೊರಗಡೆ ಇಟ್ಟಿರ್ತೀರಿ, ಬಟ್ ನಿಮಗ್ ಗೊತ್ತಿರುದಿಲ್ಲ ಯಾವ ಆಹಾರ ಸೇವನೆಯನ್ನ ವಿದ್ಯಾರ್ಥಿಗಳಾಗ್ಲಿ ನಾವು ಮಾಡ್ತಿರ್ತೀವಿ ಅಂತ ಮಾಡ್ತಿರ್ತೇವೆ ಅಂತ ಹೇಳಿ. ಅದಕ್ಕಾಗಿ ಚಿಕ್ಕ ವಯಸ್ಸಿನಲ್ಲಿ ನಾವು ಧರ್ಮದ ಆ ಒಂದ್ ಆ ಮುನ್ನುಡಿಯನ್ನ ನಾವು ಅವ್ರಿಗೆ ಹಾಕ್ಬೇಕ. ಆ ಅಂದ್ರೆ ನಾವೀಗ ನಮ್ಮ ಊರಲ್ಲೆಲ್ಲ ಪಾಠಶಾಲೆ ಇರೋದ್ರಿಂದ ನಾವು ಸ್ವಲ್ಪ ಜೈನ ಧರ್ಮದ ಮಹತ್ವವನ್ನ ನಾವು ಕಳ್ಕೊ ಅಂದ್ರ ಪಡೆದುಕೊಂಡ್ವಿ. ಯಾಕ್ ನಾವು ಮಾಂಸವನ್ನ ತಿನ್ಬಾರ್ದು, ನಮಗ್ ನರಕಕ್ ಹೋಗ್ತೀವಿ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ನಾವು ನರಕಕ್ ಹೋಗ್ತೇವಿ, ಇಷ್ಟು ಪಾಪ ಐತಿ, ಅದೊಂದು ಪಂಚೇಂದ್ರಿಯ ಜೀವಿ, ಅದಕ್ಕೂ ಮನಸ್ಸಿರ್ತೈತಿ ಅಂತ ನಾವು ತಿಳ್ಕೊಂಡ್ವಿ. ಅದೇ ರೀತಿ ಎಲ್ಲ ಕರ್ನಾಟಕದಲ್ಲಿರುವಂತ ಎಲ್ಲರಿಗೂ ಕೂಡ ಮೊದ್ಲೇದಾಗಿ ಜೈನ ವಿದ್ಯಾರ್ಥಿಗಳ ಮಾಂಸವನ್ನ ತಿನ್ನೋದ್ ಬಿಟ್ರ ಬೇರೆ ಧರ್ಮದವ್ರಿಗೊಂದ್ ಹೇಳಾಕ್ ಒಂದ್ ಆ ಮಹತ್ವ ಉಳಿತೈತಿ. ಜೈನರು ತಿಂತಾರ್ ಬಿಡು ಅನ್ನೋ ಮಾತನ್ನ ನಾವ್ ಬಾಳ್ ಸಲ ಕೇಳ್ಕೊಂಡೇವಿ, ಜೈನ ನಿಮ್ ಜೈನ್ ಮಂದಿನ ನಾನ್ ವೆಜ್ ತಿಂತಾರು ಅಂತ ಹೇಳಿ. ಅದು ನಾವ್ ಹೋಗ್ಲಾಡಿಸ್ಬೇಕ. ಆ ನಿಟ್ಟಿನಲ್ಲಿ ಎಲ್ಲಾ ಕೆಲಸಗಳ ಹೊರದ್ರ ಒಂದು ತುಂಬಾ ಖುಷಿ ಅನಸ್ತೈತಿ. ಒಂದು ಜೈನ ಆಗಿನೂ ನಮಗೊಂದ್ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಅಂದ್ರ ಮತ್ ಇನ್ನೊಂದ್ ವಿಷಯ ಅಂತಂದ್ರೆ ಈ ಬಾ ಈ ಪ್ರಬಂಧ ಸ್ಪರ್ಧೆಯನ್ನ ಕನ್ನಡ ಭಾಷೆಯಲ್ಲಿ ಇಟ್ಟಿರೋದು ತುಂಬಾ ಹೆಮ್ಮೆ ಅನಿಸ್ತು ನನಗೆ. ಯಾಕಂತಂದ್ರ ಆ ಜೈನ ಧರ್ಮದ ಮುಖಾಂತರ ಕನ್ನಡಕ್ಕೆ ಆಗಿರುವಂತಹ ಕೊಡುಗೆ ತುಂಬಾ ಅಪಾರವಾದಂತಹದ್ದು. ಯಾಕಂತಂದ್ರೆ ದಾನ ಚಿಂತಾಮಣಿ ಅತ್ತಿಮಬ್ಬೆ ಕಾಲದಲ್ಲಿ ಆ ಪಂಪರಣ್ಣ ಚನ್ನಪೊನ್ನ ಇದ್ರು. ಅವ್ರ ಅವ್ರಿಗೆ ಯಾವ ತರ ಹೇಳಿದಾರಂತಂದ್ರ ಕನ್ನಡಾಂಬೆಯ ಮಾಂಗಲ್ಯ ಸೂತ್ರದ ಆ ಒಂದು ಹರಳಿನ ಹಾಗೆ, ಹೊಳೆಯುವ ಹರಳಿನ ಹಾಗೆ ಅಂತ ಹೇಳಿದಾರ. ಅಂದ್ರೆ ಅಷ್ಟೊಂದು ಆ ಪ್ರಾಮುಖ್ಯತೆಯನ್ನ ಕೊಟ್ಟಿದಾರ. ಜೈನ ಧರ್ಮದ ಮುಖಾಂತರ ಕನ್ನಡಕ್ಕೆ ಆಗಿರುವಂತಹ ಆ ಉಪಯೋಗಗಳ ಕೂಡ ಬಾಳ ಅದಾವು. ಅದಕ್ಕಾಗಿ ಆ ನಿಟ್ಟಿನಲ್ಲಿ ನಾವು ಕನ್ನಡದಲ್ಲಿ ಒಂದ್ ಮಾಡಿರೋದು ತುಂಬಾ ಖುಷಿಯನ್ನ ಕೊಡ್ತೀನಿ ನನ್ನ ಕನ್ನಡ ಪರ ಇರೋದ್ರಿಂದ. ಆಮ್ಯಾಗ ನಾವೆಲ್ಲ ಜೈನರು, ಜಿನನ ಅನು ಆ ನಾವು ಜಿನರ ಅನು ಅನುಯಾಯಿಗಳಾಗಿ ನಾವೆಲ್ಲ ಅದೇವಿ. ಯಾಕಂದ್ರೆ ಅಹಿಂಸಾ ಪರಮೋ ಧರ್ಮವನ್ನ ನಾವೆಲ್ಲ ಪಾಲನೆ ಮಾಡೋದ್ರಿಂದ ಜಿನನ ಅನುಯಾಯಿಗಳ ನಾವ ಹಿಂಸಾಚಾರ ಮಾಡಿದ್ರೆ ಅದ್ ಹೆಂಗ್ ಅನಸ್ತೈತಿ ಚಲೋ. ನನ್ ವಿದ್ಯಾರ್ಥಿಯಾಗಿ ನನ್ನ ಭಾವನೆ, ಯಾಕಂದ್ರೆ ನಾನ್ ನೋಡಿದೇನಿ ನಾನ್ ವೆಜ್ ತಿನ್ನೋರ್, ನಾನ್ ಮುಂದೆ ಕುಂತು ನಾನ್ ವೆಜ್ ತಿನ್ ತಿನ್ನಂತಹ ವಿದ್ಯಾರ್ಥಿಗಳನ್ನ ಕೂಡ ನಾನ್ ನೋಡಿದೇನಿ. ಆದ್ರೆ ಅವ್ರಿಗೆ ಹೇಳಿದ್ರೆ ಅವ್ರು ತಿಳ್ಕೋದಿಲ್ಲ. ಅದಕ್ಕ ಪಾಲಕರ ಒಂದ್ ಅಹ್ ಮುಖಾಂತರ ಹೋದ್ರ ಅದೊಂದು ಒಳ್ಳೆ ಕೆಲ್ಸ. ಎಲ್ಲಾ ಮಕ್ಕಳನ್ನ ಚಿಕ್ಕ ವಯಸ್ಸಿನಲ್ಲಿ ಪಾಠಶಾಲೆ ಕಳ್ಸೋದಾಗಿರ್ಬೋದು, ಅವರಿಗೆ ಧರ್ಮದ ಮಹತ್ವವನ್ನ ಹೇಳೋದಾಗಿರ್ಬೋದು ಮಾಡ್ಬೇಕಂತ ನನ್ನ ಅನಿಸಿಕೆ. ಆ ನನ್ನ ಅನಿಸಿಕೆ ಏನಾದ್ರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರಿಗೂ ಜೈ ಜಿನೇಂದ್ರ. ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವಂತಹ ಸರ್ವರಿಗೂ ತುಂಬಾ ಹೃದಯ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಜೈ ಜಿನೇಂದ್ರ.